ಇಂದಿನ ಶುಭ ದಿನ ಧ್ಯಾನ. ನಾನು ಭಾಳಷ್ಟು ಒಂದು ಬುಕ್ಗಳದಾಗ ಓದಿದಾಗೆಲ್ಲ आप दो मिनट इस ध्यान के लिए टाइम दो. अगर आपको बैठना होता है तो दस मिनट होगा, वैसा ही कंटिन्यू कर दो, एक घंटा भी आप उठ नहीं सकेंगे. ಇಂಥ ಒಂದು ಬುಕ್ಗಳೆಲ್ಲ ನಾನು ಓದಿದೆ. ಆದರೆ ನಾನೆಂದು ಧ್ಯಾನಕ್ಕೆ ಬಂದಿದ್ದಿಲ್ಲ. ಮತ್ತೆ ಓದುತ್ತಾನೆ ಇದ್ದೆ ಅಷ್ಟೇ. ಬುಕ್ ನೋಡೋದು, ಓದೋದು, ಎಲ್ಲ ಇದು ಮಾಡೋದು. ನಮ್ಮದು ಹಳೆಯವರು ಮಾಜಿ ನಮ್ಮದು ಮಾಲಕ್ ಮನೋಹರ್ ಪೂಜಾರಿ ಸರ್ ಅಂತ ಇವರು ಒಂದೆರಡು ಸಲ ಸಿಕ್ಕಾಗೆಲ್ಲ ಹೇಳಿದ್ರು, ಏನ್ ಮಾಡ್ತೀವಿ ಸರ್, ಏನೇನು ನಡ್ತದೆ ಇವಾಗ ಅಂತಂದ್ರೆ ಸಿರ್ಫ್ ಧ್ಯಾನ ಅಂತ. ಏನು ಮಾಡೋದಿಲ್ಲ, ಧ್ಯಾನ ಒಂದೇ ನನ್ನ ಕೆಲಸ ಅಂತ. ಅದರಿಂದ ಏನೆಲ್ಲ ಕಲ್ತ್ಕೊಂಡ್ರಿ ಅಂತ ಹೇಳಿದ್ರು. ಒಂದ್ಸಲ ಅವ್ರ ಮನೆಗೂ ಹೋದೆ. ಯಾಕಂದ್ರೆ ಅವ್ರ ಮನೆಯಲ್ಲೇ ಬಚಪನದಾಗ ನಾವು ಕಿರಾಯಿಲಿದ್ದೀವಿ. ಮನೆ ಕಟ್ಟಿಯಾರಂದ್ರೆ ನೋಡ್ಬೇಕಪ್ಪ ಅಂತ ಒಂದ್ಸಲ ಮನೆಗೆ ಹೋದೆ. ಅದರಿಂದ ಅವರೆಲ್ಲ ಧ್ಯಾನ ಮಾಡಬೇಕು, ಇಲ್ಲಿ ಒಳ್ಳೆ ಇದು ಅದ ಅಂತ ಕೂಡಿಸಿ ಆ ಪಿರಮಿಡ್ದಾಗ ಇದ್ರೊಳಗೆ ಕೂಡಿಸಿ ನನಗೊಂದು ಸ್ವಲ್ಪ ಒಂದು ಅರ್ಧ ತಾಸು ಮಾಡಿಸಿದ್ರು. ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ. ಅದರ ನಂತರ ಶಿವರಾಜ್ ನಮ್ಮ ನೌಬಾದೆ ಸರ್ ಗುರುಗಳು ಸಿಕ್ಕರು. ಮಂದಿರಕ್ಕೆ ಹೋಗಿ ಇಲ್ಲೇ ಮಾಡ್ತೀವಿ ಅಂತಂದ್ರೆ ಒಂದೆರಡು ಸಲ ಹಿಂಗೆ ಚೆನ್ನಮ್ಮಕ್ಕವರು. ಅಂದರೆ ನಾವು ಮಾ ಯಾವಾಗಲೂ ಮಾಡಕ್ಕೆ ಮೊದಲು ಮನಸ್ಸು ಮಾಡಬೇಕು. ಕರೇಸು ಹೋದ ಕರ್ನೆ ಡರ್ತಾ ಅಂತ ನಾವು ಮಾಡಕ್ಕೆ ಶುರು ಮಾಡಿದೀವಿ ಅಂದ್ರೆ ಅದು ಆಟೋಮೆಟಿಕ್ ಎಲ್ಲನೇ ನಮ್ದು ಇದು ಆಯ್ತದ. ಒಂದು ಇದ್ರೊಳಗೂ ಹೇಳ್ತಾರೆ ಏನಂತ, ಕಹಾ ಸೆ ಆಯಾ ಕಹಾ ಹೈ ಜಾನ ಕಹಾ ಹೈ ತೇರಾ ಠಿಕಾನ ಅಂತ. ನಾವು ಬಂದಿದ್ದೀವಿ, ಎಲ್ಲಿ ಹೋಗ್ತೀವಿ, ಯಾವಾಗ ನಮ್ದು ಸಮಾಪ್ತಿ ಆಗ್ತದ ಅಂಬುದು ನಮಗೆ ಗೊತ್ತಿಲ್ಲ. ಅದ್ರ ಒಳಗಾಗಿ ನಿಮ್ಮ ಜೀವನ ಸಾರ್ಥಕ ಮಾಡ್ಕೋರಿ ಅಂತ ಎಲ್ಲ ಮಾತು ಹೇಳ್ತಾರೆ. ಕುಚ್ ದಿನ ರಹನಾ ಯಹಾ, ये संसार तेरा घर नहीं, थोड़े दिन रहना यहाँ, कर ले उस राज्य की संग स्वर्ग आपसे कहा था. ಎಷ್ಟು ದಿನ ಸ್ವರ್ಗ ಅದ ಅದನ್ನ ವಿಚಾರ ಮಾಡುವಂತ ಮಹಾತ್ಮರು ಹೇಳ್ತಾರೆ. ಎಲ್ಲ ಮಹಾತ್ಮರು ಹೇಳೋದು ಒಂದೇ. ಅದಕ್ಕೆ ಎಲ್ಲದರಲ್ಲಿ ಇದನ್ನ ಏನ್ ಹೇಳಿದಾರೆ ಅಂತಂದ್ರೆ, ಧ್ಯಾನ ಅಂದ್ರೆ ನಮ್ಮ ಲೈಫ್ದಾಗ ದಡ್ಪಡಿ ಮಾಡೋದು ನಮ್ದು ಎಲ್ಲ ಅದನ್ನೇ. ಅದಕ್ಕೆ ಒಂದು ಹತ್ತು ನಿಮಿಷ, ಒಂದು ಎರಡು ತಾಸು ತಾಸು ನಮ್ಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಈ ನಮ್ಮ ಅಂತರಂಗ ಶುದ್ಧಿ, ನಮ್ಮ ಅಂತರದ ರಂಗದಲ್ಲಿ ನಮ್ಮ ಇದೇನಂತಂದ್ರೆ ನಾವು ಆ ಪರಮಾತ್ಮ ಧ್ಯಾನ ಮಾಡಿದ್ರೆ ನಮ್ಮ ಲೈಫ್ ಸಾರ್ಥಕ ಆಯ್ತದ. ಅದನ್ನು ನಾವು ಆದಷ್ಟು ಕೋಶಿಶ್ ಮಾಡಿ ಮಾಡಕ್ಕೆ ಕೋಶಿಶ್ ಮಾಡಬೇಕು. ನಾನು ಸ್ವಲ್ಪ ದಿವಸ ಈ ಬಸವಮ್ಮನ ಶಾಂತಿ ಮಂಟಪ ಬರ್ಲತ್ತಿ ಒಂದು ಮೂರು ತಿಂಗಳಾಯ್ತು. ಆದ್ರೆ ಮಾಡೋರು ಹೇಳೋರು ಭಾಳ ಮಂದಿ ಇರ್ತೀವಿ. ಇದರಲ್ಲಿ ಹಿಂದೆ ನಾನು ಹೇಳ್ತೀನಿ, ಚೆನ್ನಬಕ್ಕೋರ್ ಇಷ್ಟು ಪರಿಶ್ರಮ ಅದ, ನಾನು ನೋಡ್ತಾ ಇದ್ದೀನಿ, ಹೇಳಿ ಪರಿಶ್ರಮ ಅಂತಂದ್ರೆ ಅವ್ರಿಗೆ ಲಾಭ ಆಯ್ತದ, ಹೇಳೋದ್ರಿಂದ ಅವ್ರಿಗೂ ಒಂದು ಸಮಾಧಾನ ಸಿಗ್ತದ. ಅದು ನಾವು ನಮ್ಮ ಜೀವನದಾಗ ಅಳವಡಿಸ್ಕೊಂಡು ಹೋಗ್ಬೇಕು. ನಾವು ಒಂದು ಮೂರು ತಿಂಗಳಾಯ್ತು, ನಾಲ್ಕು ನಾಲ್ಕನೇ ತಿಂಗಳಾಯ್ತು ಬರ್ಲತ್ತಿ. ಅವ್ರು ಟೈಮ್ ಟೇಬಲ್ ಭಾಳ ಕರೆಕ್ಟ್ ಇರ್ತಾವ್ರಿ. ಯಾವಾಗಲೂ ಸಾಡೆ ಪಾಚಕ ಅಂದ್ರೆ ಸೌ ಪಾಚಕ ಅವ್ರು ರೆಡಿ ಇರ್ತಾರೆ. ನಾ ಭಾಳ ಸಲ ನೋಡಿದ್ವಿ. ಆ ಅಂಥ ಇದನ್ನ ನಮ್ಮ ಜೀವನದಾಗ ಇಂಥ ಇದು ನಮಗೂ ಸಿಕ್ಕದಂದ್ರೆ ಒಂದು ಪುಣ್ಯದ ಕೆಲಸ ಅದ. ನಾವು ಈ ಎಲ್ಲ ಒಂದು ಸತ್ಸಂಗ, ಆ ಇದು ಹೆಸರೇ ಸತ್ಸಂಗ ಅದ. ನಾವು ಎಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ, ಸತ್ಸಂಗ ಮಾಡ್ತೀವಿ, ಅದರಿಂದ ನಮ್ಮ ಜೀವನ ಸಾರ್ಥಕ ಆಯ್ತದ, ನಮ್ಮ ಅದು ನಮ್ಮ ಸುತ್ತ ಇರೋರ್ಗೂ ಒಳ್ಳೆ ಇದು ಆಯ್ತದ ಅಂತ ಹೇಳಿ ನಾ ಯಾವಾಗ ಅಂತಂದ್ರೆ ನಾವು ಇಂಥ ಮಹಾನ್.